ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ ಆ್ಯಂಡ್ ಗುಡ್ ಮಾರ್ನಿಂಗ್. ಇದು ನಾನು ಶುಕ್ರವಾರದ ವ್ಲಾಗನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ನಾನು ಏನೇನು ಮಾಡಿದೆ, ಏನೇನು ಕೆಲಸನ ಮಾಡಿದೆ ಅನ್ನೋದನ್ನು ವ್ಲಾಗ್ ಮಾಡಿದ್ದೀನಿ ಫ್ರೆಂಡ್ಸ್. ಡೈಲಿ ವ್ಲಾಗ್ ಇದು. ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು 5:30ಗೆ ಎದ್ದು ವಾಕ್ ಮಾಡಿ ನಂತರ ಮನೆ ಮುಂದೆ ರಂಗೋಲಿನ ಹಾಕಿ ನಂತರ ಒಳಗಡೆ ಬಂದೆ. ಒಳಗಡೆ ಬಂದು ನಾನು ಫಸ್ಟು 6 ಓ ಕ್ಲಾಕಿಗೆ ಒಂದು ಗ್ಲಾಸು ಬಿಸಿನೀರನ್ನು ಕಾಯಿಸ್ಕೊಂಡು ಕುಡಿದು ನಂತರ ಕಾಫಿ ಮಾಡಿ ಆಮೇಲೆ ಟಿಫನ್ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಂದರೆ 6 ಓ ಕ್ಲಾಕಿಗೆಲ್ಲ ನಮ್ಮ ಮನೇಲಿ ಕಾಫಿ ಮಾಡಿರ್ತೀನಿ. ಯಾಕಂದರೆ ಹಸ್ಬೆಂಡ್ ಕೂಡ ವಾಕ್ ಹೋಗಿ ಬಂದಿರ್ತಾರೆ. ನಾನು ಕೂಡ ಟೆರಸಲ್ಲಿ ಸ್ವಲ್ಪ ವಾಕ್ ಮಾಡಿಬಿಟ್ಟು ನಂತರ ನಾನು ಕಿಚನ್ಗೆ ಬಂದುಬಿಟ್ಟು ನೀರು ಕಾಯಿಸಿ ಕುಡಿತಾ ಇದ್ದೀನಿ. ಮಾರ್ನಿಂಗ್ ಡೈಲಿ ರೊಟೀನ್ ಇದು ನಂದು. ಒಂದು ಗ್ಲಾಸು ಬಿಸಿನೀರು ಕುಡಿದ ಮೇಲೆ ನಂತರ ಕಾಫಿ ಕುಡಿದು ಟಿಫನ್ ರೆಡಿ ಮಾಡ್ತೀನಿ. ಟಿಫನ್ನು ಅಡುಗೆ ಎರಡೂ ಆಗಬೇಕು ನಮ್ಮ ಮನೇಲಿ. 6 ಓ ಕ್ಲಾಕಿಂದ 7ವರೆಗೂ ನಾನು ಕಿಚನಲ್ಲೇ ಇರ್ತೀನಿ. ಟಿಫನ್ ಮತ್ತು ಅಡುಗೆ ಎರಡೂ ಆಗಬೇಕಲ್ಲ, ಹಾಗಾಗಿ ನಮ್ಮ ಮನೇಲಿ ಹಸ್ಬೆಂಡು ಸಾಂಬಾರು ರೈಸು ಮಧ್ಯಾಹ್ನಕ್ಕೆ ಕೊಡಲೇಬೇಕು. ಟಿಫನ್ ಅವ್ರು ಅಷ್ಟಾಗಿ ತೊಗೊಂಡು ಹೋಗೋದಿಲ್ಲ, ಅದಕ್ಕೆ ನಾನು ಎರಡೂ ರೆಡಿ ಮಾಡ್ತೀನಿ. ಇವಾಗ ನಾನು ಕಾಫಿನ ಮಾಡ್ತಾ ಇದ್ದೀನಿ. ಫ್ರೈಡೇ ಆಗಿರೋದ್ರಿಂದ ತುಂಬ ಕೆಲಸ ಇರೋದ್ರಿಂದ ಬೇಗ ಎದ್ದೆ. ಡೈಲಿ ನಾನು 5:30ಗೆ ಎದ್ದೇಳೋದು, ಆದರೂ ಕೂಡ ಸ್ವಲ್ಪ ಫ್ರೈಡೇ ಬೇಗ ಬೇಗ ಕೆಲಸನ ಮಾಡ್ತೀನಿ. ಯಾಕಂದರೆ ಪೂಜೆ ಎಲ್ಲ ಮಾಡಬೇಕಲ್ವಾ, ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಕೆಲಸನ ಮಾಡ್ತೀನಿ. ಇವಾಗ ಕಾಫಿ ರೆಡಿ ಆಯಿತು. ಕಾಫಿ ಕುಡಿದ್ಬಿಟ್ಟು ನಂತರ ನಾನು ಟಿಫನ್ ಚಪಾತಿ ಮಾಡೋಣ ಅಂದ್ಕೊಂಡೆ. ಚಪಾತಿ ಮತ್ತು ಪಲ್ಯನ ಮಾಡೋಣ, ಬೀನ್ಸ್ ಪಲ್ಯ ಅಂತ ಅಂದ್ಕೊಂಡೆ. ಕಾಫಿ ಕುಡಿದ್ಬಿಟ್ಟು ಮಾಡೋಣ. ಸ್ವಲ್ಪ 5 ಮಿನಿಟ್ಸ್ ಅಷ್ಟೇ ರೆಸ್ಟು ನನಗೆ. ಮಾರ್ನಿಂಗ್ ಕಾಫಿ ಕುಡಿಯೋವರೆಗೂ ಮಾತ್ರ ಅಷ್ಟೇ, ಆಮೇಲೆ ನನಗೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಚಪಾತಿ ಮಾಡ್ತಾ ಇದ್ದೀನಿ. ಹಸ್ಬೆಂಡ್ಗೆ ಟೈಮ್ ಆಯಿತು, ಚಪಾತಿನ ಹಾಕ್ತಾ ಇದ್ದೆ ನಾನು. ಚಪಾತಿ ಮತ್ತು ಪಲ್ಯ ಮಾಡಿದ್ದೆ. ಪ್ಲೀಸ್ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಪೂರ್ತಿ ಸ್ಕಿಪ್ ಮಾಡದೆ ನೋಡಿ. ಮತ್ತು ದೇವ್ರ ಪೂಜೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಮತ್ತು ನಾನು ಅದಾಗಿದ ತಕ್ಷಣ ಚಪಾತಿ ಎಲ್ಲ ರೆಡಿ ಮಾಡಿದ್ದೆ. ಮತ್ತು ಸಾಂಬಾರಿಗೆ ರೆಡಿ ಮಾಡ್ತಾ ಇದ್ದೆ. ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡೋಣ ಅಂತ ಬೇಗ ರೆಡಿ ಮಾಡ್ತಾ ಇದ್ದೆ. ಒಗ್ಗರಣೆಗೆ ಕಾಳೆಲ್ಲ ಹಾಕಿ ಸಾಂಬಾರನ್ನು ಮಾಡ್ತಾಯಿದ್ದೆ. ಈ ಸಾರಾದರೆ ಒಂದು 10 ನಿಮಿಷ ಮಾಡ್ಬೋದು, ಯಾಕಂದರೆ ನನಗೆ ತರಕಾರಿ ಏನು ಹೆಚ್ಚೋದಿರಲ್ಲ ಇದರಲ್ಲಿ. ಬಟ್ ಬೇಗ ಒಗ್ಗರಣೆ ಹಾಕ್ಬಿಟ್ಟು ಕಾಳನ್ನು ಮಸಾಲೆ ರುಬ್ಬಿಟ್ಟು ಒಂದೆರಡು ವಿಷಲ್ ಕೂಗ್ಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಹಾಗಾಗಿ ಮೊಳಕೆ ಹುರುಳಿಕಾಳು ಸಾಂಬಾರನ್ನು ಮಾಡಿದೆ. ನಂತರ ನಾನು ಸ್ನಾನ ಮಾಡ್ಕೊಂಬಂದು ದೇವ್ರ ಮನೇನ ರೆಡಿ ಮಾಡಿಕೊಂಡೆ ಪೂಜೆ ಮಾಡೋದಕ್ಕೆ. ಈ ರೀತಿಯಾಗಿ ನಾನು ನಮ್ಮನೆ ಸಿಂಪಲಾಗಿ ದೇವ್ರ ಮನೇನ ಜೋಡಿಸಿದ್ದೀನಿ ಫ್ರೆಂಡ್ಸ್. ಸುಮಾರು ವಿಡಿಯೋಸಲ್ಲಿ ನಮ್ಮನೆ ಹಬ್ಬಗಳಲ್ಲೆಲ್ಲ ನಿಮಗೆ ತೋರಿಸಿದ್ದೀನಿ, ನೀವು ಕೂಡ ನೋಡಿರ್ತೀರ. ನನಗೆ ದೇವ್ರ ಮನೆ ರೆಡಿ ಮಾಡೋದು, ಹೂ ಮುಡಿಸೋದು ಅಂದರೆ ತುಂಬಾ ಇಷ್ಟ, ನಿಮಗೆ ಗೊತ್ತು. ನಾನು ಯಾವಾಗಲೂ ದೇವ್ರ ಮನೇಲಿ ತುಂಬ ನೀಟಾಗಿರಬೇಕು, ನನಗೆ ಒಂದು ಸ್ವಲ್ಪನೂ ಅಲ್ಲಿ ಗಲೀಜಿರಬಾರ್ದು. ಹಾಗಾಗಿ ನೀಟಾಗಿ ಜೋಡಿಸಿ ಹೂವನ್ನು ಮುಡಿಸಿ ನಾನು ಒರೆಸ್ಕೊಂಡು ದೇವ್ರ ಮನೆಯೆಲ್ಲ ಪೂಜೆಗೆ ರೆಡಿ ಮಾಡಿಕೊಂಡೆ. ದೀಪ ಹಚ್ಚಿದ್ದೀನಿ ನೋಡಿ. ಇದು ನಮ್ಮ ಮನೆ ದೇವರು ಹಟ್ಟಿಲಕ್ಕಮ್ಮ, ಕಳಸ ಲಕ್ಷ್ಮೀ ದೇವರಲ್ಲಿ ಇಡ್ತೀವಿ ನಾವು. ಇದು ಪ್ರತಿದಿನ ಇಟ್ಟಿರ್ತೀನಿ.
ಸಿಂಪಲಾಗಿ ಈ ರೀತಿ ಪೂಜೆಗೆ ರೆಡಿ ಮಾಡಿಕೊಂಡೆ. ಬಟ್ ನೈವೇದ್ಯಕ್ಕೆ ಅಂತ ಸ್ವಲ್ಪ ಹಾಲಿಟ್ಟಿದ್ದೆ ಅಷ್ಟೇ, ಅದು ಸ್ಕಿಪ್ ಆಗಿದೆ ವಿಡಿಯೋ. ಬಟ್ ಏನು ಪ್ರಸಾದ ಮಾಡಲಿಲ್ಲ. ಕೇಸರಿ ಭಾತ್ ಮಾಡಬೇಕು ಅಂದ್ಕೊಂಡೆ, ಟೈಮ್ ಸಾಕಾಗಲಿಲ್ಲ, ಪೂಜೆಗೆ ಲೇಟ್ ಆಯಿತು. ಹಾಗಾಗಿ ಹಣ್ಣನ್ನು ಇಟ್ಟು ಪೂಜೆನ ಮಾಡಿಬಿಟ್ಟೆ ನಾನು. ಬಾಳೆಹಣ್ಣನ್ನು ಇಟ್ಟು ಪೂಜೆ ಮಾಡಿದ್ದೀನಿ.
ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ರೀ ಅಷ್ಟಲಕ್ಷ್ಮೀ ಸ್ತೋತ್ರಂ. ಶ್ರೀ ಆದಿಲಕ್ಷ್ಮೀ ಸುಮನ ವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣ ವಂದಿತ ಮೋಕ್ಷ ಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವ ಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಸದಾ ಪಾಲಯ ಮಾಂ. ಶ್ರೀ ಧಾನ್ಯಲಕ್ಷ್ಮಿ ಆಯಿಕಲಿ ಕಲ್ಮಶ ನಾಶಿನಿ ಕಾಮಿನಿ ವೈದಿಕ ರೂಪಿಣಿ ವೇದಮಯೇ ಕ್ಷೀರ ಸಮುದ್ಭವ ಮಂಗಳ ರೂಪಿಣಿ ಮಂತ್ರ ನಿವಾಸಿನಿ ಮಂತ್ರನುತೆ ಭವಭಯಹಾರಿಣಿ ಮಂಗಳದಾಹಿನಿ ಅಂಬುಜವಾಸಿನಿ ದೇವಗಣಾಶ್ರಿತ ಪಾದಯುತೆ ಜಯ ಜಯ.
ನಾನು ಪ್ರತಿ ಶುಕ್ರವಾರ ಅಷ್ಟಲಕ್ಷ್ಮಿ ಮಂತ್ರನ ಓದಿ ಪೂಜೆನ ಮಾಡ್ತೀನಿ. ಈಗ ಮಂಗಳಾರತಿನ, ಮಹಾಮಂಗಳಾರತಿನ ಮಾಡ್ತಾ ಇದ್ದೀನಿ. ಕರ್ಪೂರ ಅಥವಾ ಹೂ ಬತ್ತಿನ ನಾವು ಮನೇಲೇ ಮಾಡ್ಕೊಂಡಿದ್ರೆ ಇದು ಬರುತ್ತಲ್ಲ ಹತ್ತಿಲಿ, ಅದನ್ನು ಬತ್ತಿ ಮಾಡಿಟ್ಟಿರ್ತೀನಿ. ಅದರಲ್ಲಿ ನಾನು ಆರತಿನ ಬೆಳಗ್ತಾ ಇದ್ದೀನಿ. ಯಾವಾಗಲೇ ಪೂಜೆ ಮಾಡಿ ನಾವು ಊದುಗಡ್ಡಿ ಬೆಳಗಿದ ಮೇಲೆ ಆರತಿ ಬೆಳಗಲೇಬೇಕು ದೇವರಿಗೆ, ಅದೇ ಶ್ರೇಷ್ಠ. ಈಗ ಸಿಂಪಲ್ಲಾಗಿ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಇನ್ನೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡಲೇಬೇಕು. ಯಾವುದೇ ಡ್ರೆಸ್ಸನ್ನು ನಾವು ಹೊರಗಡೆ ಹಾಕೋಬೋದು, ಆದರೆ ಪೂಜೆ ಟೈಮಲ್ಲಿ ಮಾತ್ರ ಪ್ಲೀಸ್ ಮಿಸ್ ಮಾಡದೆ ಡ್ರೆಸ್ ಅಥವಾ ಸೀರೆನ ಹಾಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ನೈಟ್ ಡ್ರೆಸ್ ಆಗಲಿ ನೈಟಿ ಆಗಲಿ ಹಾಕೊಂಡು ಪೂಜೆನ ಮಾಡಬಾರ್ದು, ಅದು ಒಳ್ಳೆಯದಲ್ಲ ನಮಗೆ. ಹಾಗಾಗಿ ನಾನು ಕೂಡ ಪ್ರತಿ ಶುಕ್ರವಾರ ಸ್ಯಾರಿ ಅಥವಾ ಡ್ರೆಸ್ಸನ್ನು ಹಾಕೋತೀನಿ, ಪೂಜೆನ ಮಾಡ್ತೀನಿ.
ಬೆಳಗ್ಗೆನೇ ಹೇಳಿದ್ನಲ್ಲ, ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದ್ದೀನಿ. ಪೂಜೆ ಎಲ್ಲ ಆಗೋದು ಲೇಟ್ ಆಯಿತು. ಇವಾಗ ಊಟನ ಮಾಡಬೇಕು. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ತುಂಬ ಲೇಟ್ ಆಯಿತು ಇವತ್ತು.
12:30 1 o'clock ಆಗಿತ್ತು. ಆವಾಗ ನಾನು ಒಟ್ಟಿಗೆ ಊಟನ ಮಾಡೋಣ ಅಂತ ಅನ್ನನ ಬಡಿಸ್ಕೊತಾ ಇದ್ದೆ. ಚಪಾತಿ ಮಾರ್ನಿಂಗ್ ನಾನು ತಿಂದಿರಲಿಲ್ಲ. ಪೂಜೆ ಮಾಡೋವರೆಗೂ ನಾನು ಅಷ್ಟಾಗಿ ಟಿಫನ್ ತಿನ್ನೋಕೆ ಹೋಗಲ್ಲ.
ಒಂದು ಲೋಟ ಹಾಲು ಅಥವಾ ಏನಾದರೂ ಬಿಸ್ಕೆಟ್ ಬನ್ ಅಂತ ತಿಂದಿರ್ತೀನಿ ಅಷ್ಟೇ ಮಾರ್ನಿಂಗು. ಇವತ್ತೇನು ತಿಂದಿರಲಿಲ್ಲ, ತುಂಬ ಹೊಟ್ಟೆ ಹಸಿತಾ ಇತ್ತು. ಹಾಗಾಗಿ ನಾನು ರೈಸ್ ಮತ್ತು ಸಾಂಬಾರನ್ನು ಹಾಕ್ಕೊಂಡೆ. ಪೂಜೆ ಮಾಡಿದ ತಕ್ಷಣ ನಾನು ಬಡಿಸ್ಕೊತಾ ಇದ್ದೆ. ಬನ್ನಿ ಎಲ್ಲ ಊಟ ಮಾಡೋಣ ಅಂತ ಹೇಳ್ತಾ ಇದ್ದೀನಿ, ನೀವು ಕೂಡ ಬನ್ನಿ. ಬೆಳಗ್ಗೆನೇ ಹೇಳಿದ್ನಲ್ಲ, ಮೊಳಕೆ ಹುರುಳಿಕಾಳು ಸಾಂಬಾರು ನನಗಂತೂ.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ಸಿಂಪಲ್ ಆಗಿ ಇವತ್ತು ನನ್ನ ಮನೇಲಿ ಯಾವ ರೀತಿ ದೇವ್ರ ಪೂಜೆ ಮಾಡ್ತೀನಿ, ಮತ್ತು ನೈಟಿ ಹಾಕ್ಕೊಂಡು ಮತ್ತು ನೈಟ್ ಡ್ರೆಸ್ ಹಾಕ್ಕೊಂಡು ಯಾವತ್ತೂ ಪೂಜೆನ ಮಾಡೋಕ್ಕೆ ಹೋಗಬಾರ್ದು. ಇಲ್ಲ ಸ್ಯಾರಿ ಹಾಕೋಬೇಕು, ಇಲ್ಲ ಅಂದರೆ ಡ್ರೆಸ್ಸನ್ನು ಚೂಡಿದಾರನ ಹಾಕೊಂಡು ನಾವು ದೇವ್ರ ಮನೆಯಲ್ಲಿ ಪೂಜೆನ ಮಾಡಬೇಕು. ಯಾವುದೇ ಡ್ರೆಸ್ ಆಗಿರಲಿ ಅದು ಹೊರಗಡೆ ಮಾತ್ರ ಚಂದ, ಮನೆ ಒಳಗಡೆ ಪೂಜೆ ಮಾಡ್ಬೇಕಾದ್ರೆ ಮಾತ್ರ ನಾವು ಸೀರೆ ಉಟ್ಕೊಂಡು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಮನೆಗೆ. ಹಾಗಾಗಿ ನಾನು ಕೂಡ ಪೂಜೆ ಮಾಡಬೇಕಾದ್ರೆ ಸೀರೆ ಇಲ್ಲ ಅಂದರೆ ಡ್ರೆಸ್ ಹಾಕೊಂಡು ಪೂಜೆನ ಮಾಡ್ತೀನಿ. ಇವತ್ತಿನ ರೊಟೀನು ಅಂದರೆ ಮಾರ್ನಿಂಗಿಂದ ನಾನು ಅಡುಗೆ, ತಿಂಡಿ ಮತ್ತು ಈಚೆ ರಂಗೋಲಿ ಬಿಡೋದ್ರಿಂದ ಎಲ್ಲ ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವತ್ತಿನ ಈ ವ್ಲಾಗು ನಿಮಗೆ ನನ್ನ ದೀಪಿಕಾ ವ್ಲಾಗ್ ಮಾಡಿರೋ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಪ್ರತಿದಿನ ಹೊಸ ಹೊಸ ವ್ಲಾಗ್, ಹೊಸ ಹೊಸ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಿರ್ತೀನಿ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಮತ್ತೆ ಖಂಡಿತ ಒಂದು ಲೈಕ್ ಕೊಡಿ. ಓಕೆ, ಮತ್ತೆ ನಾವು ನೆಕ್ಸ್ಟ್ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ bye bye all friends. Okay, ಮತ್ತೆ ಸಿಗೋಣ. Take care, bye.